ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಧೂಮ್ರಾಕ್ಷನ ವಧವನ್ನು ಕೇಳಿ ರಾವಣನು ವಜ್ರದಂಷ್ಟ್ರನನ್ನು ಕಳುಹಿಸಿದುದು, ಅಂಗದನು ವಜ್ರದಂಷ್ಟ್ರನ ಸೇನೆಯನ್ನು ನಾಶ ಮಾಡಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಮೊದಲಾಗಿ ರಾಕ್ಷಸೇಶ್ವರನಾದ ರಾವಣನು ಧೂಮ್ರಾಕ್ಷನು ಹತನಾದನು ಎಂಬ ಸುದ್ದಿಯನ್ನು ಕೇಳಿ ದುಃಖಗೊಂಡು ಹಾವಿನಂತೆ ನಿಟ್ಟುಸಿರು ಬಿಡುತ್ತಾ ಆಕ್ರೋಶಗೊಂಡನು. ಈ ಕೋಪಾವೇಶದಿಂದ ಬಹಳವಾಗಿ ಕಲಗಿದ ಮನಸ್ಸುಳ್ಳವನಾಗಿ ಬಿಸಿಯಾದ ನಿಟ್ಟುಸಿರನ್ನು ಬಿಡುತ್ತಾ ಶೂರನು ಬಲಾಢ್ಯನೂ ಆದ ವಜ್ರದಂಷ್ಟ್ರನೆಂಬ ರಾಕ್ಷಸನನ್ನು ಕರೆದು, ಎಲೈ ವೀರನೇ, ಈಗಲೇ ನೀನು ಇಲ್ಲಿಂದ ಹೊರಡು, ನಿನ್ನ ಸಹಾಯಕ್ಕೆ ದೊಡ್ಡ ಸೇನೆಯನ್ನು ಕರೆದುಕೊಂಡು ಹೋಗು. ಇಲ್ಲಿಂದ ಹೋಗಿ ದಶರಥ ಕುಮಾರನಾದ ಆ ರಾಮನನ್ನು, ಸುಗ್ರೀವನನ್ನು, ಅಲ್ಲಿರುವ ಇತರ ವಾನರರೆಲ್ಲರನ್ನೂ ಕೊಂದು ಬಿಡು ಎಂದನು. ಮಾಯೆಯಲ್ಲಿ ನಿಪುಣನಾದ ಆ ವಜ್ರದಂಷ್ಟ್ರನು ರಾವಣಾಜ್ಞೆಯನ್ನು ಕೇಳಿ ಆತನಿಗೆ ಕೈಮುಗಿದು, ಮಹಾರಾಜನೇ, ಅಪ್ಪಣೆ, ಹಾಗೆಯೇ ಸರಿ ಎಂದು ಹೇಳಿ ದೊಡ್ಡ ರಾಕ್ಷಸ ಸೈನ್ಯವನ್ನು ಹಲವು ಬಲಾಧ್ಯಕ್ಷರನ್ನು ಕರೆದುಕೊಂಡು ಹೊರಟನು. ಇವನ ಹಿಂದೆ ಅನೇಕ ಗಜ ತುರಗಾದಿ ಸೈನ್ಯಗಳು, ಒಂಟೆಗಳು, ಕತ್ತೆಗಳು, ಪತಾಕ ಧ್ವಜ ಚಿತ್ರಿತಗಳಾದ ರಥಗಳು ಅಸಂಖ್ಯಾತಗಳಾಗಿ ಹೊರಟವು. ಈ ಸಮಸ್ತ ಸೈನ್ಯಗಳು ಗಂಧ ಪುಷ್ಪಾದಿ ಅಲಂಕಾರಗಳಿಂದಲೂ ಯುದ್ಧ ಕವಚಗಳಿಂದಲೂ ವಿಚಿತ್ರವಾದ ಕಿರೀಟ ಕೇಯೂರಾದಿ ರತ್ನಾಭರಣಗಳಿಂದಲೂ ಭೂಷಿತಗಳಾಗಿ ವಜ್ರದಂಷ್ಟ್ರನನ್ನು ಹಿಂಬಾಲಿಸಿ ಹೊರಟವು. ವಜ್ರದಂಷ್ಟ್ರನು ಕೂಡ ಉತ್ತಮ ಪತಾಕೆಗಳಿಂದ ಅಲಂಕೃತವಾಗಿಯೂ ಸುವರ್ಣ ಕಾಂತಿಯಿಂದ ದೇದೀಪ್ಯಮಾನವಾಗಿಯೂ ಇದ್ದ ತನ್ನ ರಥಕ್ಕೆ ಪ್ರದಕ್ಷಿಣವನ್ನು ಮಾಡಿ ಆ ರಥವನ್ನೇರಿ ಕುಳಿತನು. ರಥದ ಸುತ್ತಲೂ ಅನೇಕ ಪದಾತಿಗಳು ನಾನಾ ವಿಧವಾದ ದಂಡಗಳನ್ನು, ತೋಮರಗಳನ್ನು, ಶೂಲಗಳನ್ನು, ಮುಸಲಗಳನ್ನು, ಬೆಂಡಿವಾಲಗಳನ್ನು, ಪಾಶಗಳನ್ನು, ಶಕ್ತ್ಯಾಯುಧಗಳನ್ನು, ಪಟ್ಟಸಗಳನ್ನು, ಖಡ್ಗಗಳನ್ನು, ಚಕ್ರಗಳನ್ನು, ಗದೆಗಳನ್ನು, ತೀಕ್ಷ್ಣಗಳಾದ ಗಂಡುಗೊಡಲಿಗಳನ್ನು, ಇನ್ನೂ ವಿವಿಧ ಆಯುಧಗಳನ್ನು ಹಿಡಿದು ಯುದ್ಧ ಸನ್ನದ್ಧರಾಗಿ ಹೊರಟರು. ಈ ಸೈನ್ಯದಲ್ಲಿದ್ದ ಒಬ್ಬೊಬ್ಬ ರಾಕ್ಷಸರು ಉತ್ತಮ ವಸ್ತ್ರವನ್ನುಟ್ಟು ಸರ್ವಾಭರಣ ಭೂಷಿತನಾಗಿ ಜ್ವಲಿಸುತ್ತಿದ್ದರು. ಯುದ್ಧ ಸಮರ್ಥರಾದ ಕೆಲವು ರಾಕ್ಷಸರು ತೋಮರಗಳನ್ನು, ಅಂಕುಶಗಳನ್ನು ಹಿಡಿದು ಜಂಗಮ ಪರ್ವತದಂತೆ ಮಹೋನ್ನತಗಳಾದ ಮದದಾನೆಗಳನ್ನೇರಿ ಬಂದರು. ಬೇರೆ ಕೆಲವು ರಾಕ್ಷಸರು ಶುಭ ಲಕ್ಷಣವುಳ್ಳವುಗಳಾಗಿಯೂ ಮಹಾಬಲವುಳ್ಳವುಗಳಾಗಿಯೂ ಇದ್ದ ಬೇರೆ ಬೇರೆ ಕೆಲವು ಯುದ್ಧ ಗಜಗಳನ್ನೇರಿ ಬಂದರು.
ಹೀಗೆ ಕಪ್ಪು ಮೈಯುಳ್ಳ ಆ ರಾಕ್ಷಸರು ಸುವರ್ಣಾಭರಣಗಳಿಂದ ಅಲಂಕೃತರಾಗಿ ಸಿಂಹನಾದಗಳನ್ನು ಮಾಡುತ್ತಾ ಮುಂದೆ ಮುಂದೆ ಸಾಗಿ ಬರುತ್ತಿರಲು ವರ್ಷಾಕಾಲದಲ್ಲಿ ಮಿಂಚಿನೊಡಗೂಡಿ ಗರ್ಜಿಸುತ್ತಿರುವ ಮೇಘ ಪರಂಪರೆಯಂತೆ ಕಾಣಿಸುತ್ತಿದ್ದರು. ಹೀಗೆ ಸಮಸ್ತ ರಾಕ್ಷಸ ಸೈನ್ಯವು ವಜ್ರದಂಷ್ಟ್ರನೊಡನೆ ಪುರಮಧ್ಯದಿಂದ ಹೊರಟು ವಾನರ ಯೂಥಪತಿಯಾದ ಅಂಗದನು ಕಾಯುತ್ತಿದ್ದ ದಕ್ಷಿಣ ದ್ವಾರದ ಕಡೆಗೆ ಬಂದು ಸೇರಿತು. ಈ ದೊಡ್ಡ ರಾಕ್ಷಸ ಸೈನ್ಯವು ಪಟ್ಟಣದಿಂದ ಹೊರಟಾಗಲೇ ಅಲ್ಲಲ್ಲಿ ಕೆಲವು ದುರ್ನಿಮಿತ್ತಗಳು ತಲೆದೋರುತ್ತಿದ್ದವು. ಮೇಘಶೂನ್ಯವಾದ ಆಕಾಶದಿಂದ ಭಯಂಕರ ಸ್ವರೂಪವುಳ್ಳ ಉಲ್ಕೆಗಳು ಬೀಳುತ್ತಿದ್ದವು. ಅಲ್ಲಲ್ಲಿ ನರಿಗಳು ಬಾಯಿಂದ ಅಗ್ನಿಜ್ವಾಲೆಗಳನ್ನು ಕಕ್ಕುತ್ತಾ ಭಯಂಕರ ಧ್ವನಿಯಿಂದ ಅರಚುತ್ತಿದ್ದವು. ಅಲ್ಲಲ್ಲಿ ಕ್ರೂರ ಮೃಗಗಳು ರಾಕ್ಷಸರಿಗೆ ಮರಣವನ್ನು ಸೂಚಿಸುವಂತೆ ಅಮಂಗಳವಾಗಿ ಕೂಗುತ್ತಿದ್ದವು. ಯುದ್ಧಕ್ಕಾಗಿ ಮುಂದೆ ಸಾ ಮುಂದೆ ಮುಂದೆ ಸಾಗಿ ಬರುತ್ತಿದ್ದ ರಾಕ್ಷಸ ಯೋಧರೂ ಕೂಡ ದಾರಿಯಲ್ಲಿ ನಿಷ್ಕಾರಣವಾಗಿ ಭಯಪಟ್ಟು ತಡವರಿಸಿ ನಿಲ್ಲುತ್ತಿದ್ದರು. ಮಹಾ ತೇಜಸ್ವಿಯಾಗಿಯೂ ಬಲಾಢ್ಯನಾಗಿಯೂ ಇರುವ ವಜ್ರದಂಷ್ಟ್ರನು ಈ ಮಹೋತ್ಪಾತಗಳೆಲ್ಲವನ್ನು ತಾನು ಕಣ್ಣಾರೆ ನೋಡುತ್ತಿದ್ದರು. ತನ್ನ ಮನಸ್ಸಿನಲ್ಲಿ ಧೈರ್ಯವನ್ನು ಬಿಡದೆ ಯುದ್ಧಾತುರದಿಂದ ಬಂದನು. ಈ ದೊಡ್ಡ ಸೈನ್ಯವು ಬರುವುದನ್ನು ಕಂಡೊಡನೆ ಇತ್ತಲಾಗಿ ವಾನರರು ಉತ್ಸಾಹದಿಂದ ಹತ್ತು ದಿಕ್ಕುಗಳನ್ನು ತುಂಬುವಂತೆ ಸಿಂಹನಾದ ಮಾಡಿದರು. ಕೊನೆಗೆ ಭಯಂಕರ ಆಕಾರವುಳ್ಳ ವಾನರರೆಲ್ಲರೂ ರಾಕ್ಷಸರ ಮೇಲೆ ನುಗ್ಗಿದರು. ಹೀಗೆ ಇಬ್ಬರು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಹಠದಿಂದ ತುಮುಲ ಯುದ್ಧವನ್ನು ಆರಂಭಿಸಿದರು. ಈ ಎರಡೂ ಪಕ್ಷದವರು ಮಹೋತ್ಸಾಹದಿಂದ ಒಬ್ಬರ ಮೇಲೊಬ್ಬರು ಬಿದ್ದು ಯುದ್ಧ ಮಾಡುವಾಗ ಅಲ್ಲಲ್ಲಿ ಕೆಲವರು ಮೈಮುರಿದು ತಲೆಯೊಡೆದು ಸರ್ವಾಂಗಗಳಿಂದಲೂ ರಕ್ತವನ್ನು ಸುರಿಸುತ್ತಾ ಕೆಳಗೆ ಬಿದ್ದರು. ಎಂತಹ ಮಹಾಯುದ್ಧಗಳಲ್ಲಿಯೂ ಹಿಂಜರಿಯದ ಮಹಾಪರಾಕ್ರಮವುಳ್ಳ ಕೆಲವು ರಾಕ್ಷಸರು ಪರಿಘಗಳನ್ನು ಹಿಡಿದು ಅಲ್ಲಲ್ಲಿ ಸಿಕ್ಕಿದ ವಾನರರನ್ನು ಹೊಡೆಯುತ್ತಾ ಅವರ ಮೇಲೆ ವಿವಿಧ ಆಯುಧಗಳನ್ನು ಪ್ರಯೋಗಿಸುತ್ತಿದ್ದರು. ಆ ಯುದ್ಧದಲ್ಲಿ ವಾನರರು ವೃಕ್ಷಗಳನ್ನು ಶಿಲೆಗಳನ್ನು ಪ್ರಯೋಗಿಸಿದುದರಿಂದ ಉಂಟಾದ ಮಹಾಧ್ವನಿಯು ಅತಿ ಭಯಂಕರವಾಗಿ ಯುದ್ಧರಂಗವನ್ನು ವ್ಯಾಪಿಸಿ ಜನರ ಹೃದಯವನ್ನು ಭೇದಿಸುವಂತೆ ಕೇಳಿಸುತ್ತಿತ್ತು. ಧನುಸ್ಸಿನ ಠೇಂಕಾರವು, ಶಂಖ ಬೇರಿ ಮೃದಂಗಾದಿ ವಾದ್ಯಗಳ ಧ್ವನಿಯು ತುಮುಲವಾಗಿ ವ್ಯಾಪಿಸಿತು. ಅಲ್ಲಲ್ಲಿ ಕೆಲವರು ತಮ್ಮಲ್ಲಿದ್ದ ಶಸ್ತ್ರಗಳೆಲ್ಲವನ್ನು ಪ್ರಯೋಗಿಸಿ ಅವು ಮುಗಿದ ಮೇಲೆ ಬಾಹುಯುದ್ಧವನ್ನು ಆರಂಭಿಸಿದರು. ಕೆಲವು ವಾನರರು ಕೈಗೆ ಕೈಗೆ ಸಿಕ್ಕಿದ ರಾಕ್ಷಸರನ್ನು ಅಂಗೈಗಳಿಂದ ಅಪ್ಪಳಿಸಿಯೂ, ಕಾಲುಗಳಿಂದ ತುಳಿದು, ಮುಷ್ಟಿಗಳಿಂದ ಹೊಡೆದು, ವೃಕ್ಷಗಳಿಂದ ಬಡಿದು ಕೊಲ್ಲುತ್ತಿದ್ದರು. ಸೇನಾಪತಿಯಾದ ವಜ್ರದಂಷ್ಟ್ರನಾದರೂ ಪ್ರಳಯ ಕಾಲದಲ್ಲಿ ಪಾಶಹಸ್ತನಾದ ಯಮನಂತೆ ಭಯಂಕರ ಆಕಾರವುಳ್ಳವನಾಗಿ ಅಲ್ಲಲ್ಲಿ ಸಂಚರಿಸುತ್ತಾ ಸಿಕ್ಕಿದ ವಾನರರನ್ನು ಹೊಡೆದು ಬೆದರಿಸಿ ಓಡಿಸುತ್ತಿದ್ದನು. ಬಲಾಢ್ಯರಾಗಿಯೂ ಆಯುಧ ವಿದ್ಯೆಯಲ್ಲಿ ನಿಪುಣರು ಆದ ಅನೇಕ ರಾಕ್ಷಸರು ಕೋಪದಿಂದ ಮೈತಿಳಿಯದೆ ವಿವಿಧಾಯುಧಗಳನ್ನು ಹಿಡಿದು ವಾನರರನ್ನು ಕೊಲ್ಲುತ್ತಿದ್ದರು. ಹೀಗೆ ರಕ್ಕಸರೆಲ್ಲರೂ ತನ್ನ ಸೇನೆಯನ್ನು ಕೊಲ್ಲುತ್ತಿರುವುದನ್ನು ಕಂಡು ವಾಲಿಯ ಪುತ್ರನಾದ ಅಂಗದನು ಪ್ರಳಯ ಕಾಲದ ಅಗ್ನಿಯಂತೆ ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವನಾಗಿ ಒಂದು ದೊಡ್ಡ ಮರವನ್ನು ಕಿತ್ತುಕೊಂಡು ಮೃಗಗಳನ್ನು ಬೆನ್ನಟ್ಟಿ ಹೋಗುವ ಸಿಂಹದಂತೆ ಶತ್ರುಗಳ ಗುಂಪಿನಲ್ಲಿ ಹೊಕ್ಕು ಅವರನ್ನು ಕೊಲ್ಲುತ್ತಾ ಬಂದನು. ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ಅಂಗದನು ಮಹಾಭಯಂಕರವಾದ ಯುದ್ಧವನ್ನು ನಡೆಸಿದಾಗಿ ಅಂಗದನಿಗೆ ಎದಿರಾದ ರಕ್ಕಸರೆಲ್ಲರೂ ಮಹಾಬಲಶಾಲಿಗಳಾದರೂ ಅವನ ಪ್ರಹಾರದಿಂದ ನೊಂದು ಬುಡವನ್ನು ಕಡಿದ ಮರಗಳಂತೆ ತಲೆಯೊಡೆದು ನೆಲಕ್ಕುರುಳುತ್ತಿದ್ದರು. ಆಗ ಯುದ್ಧರಂಗವೆಲ್ಲವೂ ಮುರಿದ ರಥಗಳಿಂದಲೂ ಸುತ್ತು ಬಿದ್ದ ಕುದುರೆಗಳಿಂದಲೂ ಕತ್ತರಿಸಿದ ವಿಚಿತ್ರ ಧ್ವಜಗಳಿಂದಲೂ ರಕ್ಕಸರ ದೇಹಗಳಿಂದಲೂ ರಕ್ತ ಪ್ರವಾಹದಿಂದಲೂ ತುಂಬಿ ಮಹಾಭಯಂಕರವಾಗಿತು. ಆ ಯುದ್ಧದಲ್ಲಿ ಆ ಭೂಪ್ರದೇಶವೆಲ್ಲವೂ ಅಲ್ಲಲ್ಲಿ ಕೆದರಿ ಬಿದ್ದ ಕೇಯೂರ ಹಾರಗಳಿಂದಲೂ ವಿಚಿತ್ರ ವಸ್ತ್ರಗಳಿಂದಲೂ ವಿವಿಧ ಶಸ್ತ್ರಗಳಿಂದಲೂ ಅಲಂಕೃತವಾಗಿ ನಕ್ಷತ್ರಗಳಿಂದಲೂ ಚಂದ್ರಬಿಂಬದಿಂದಲೂ ಅಲಂಕೃತವಾದ ಶರತ್ಕಾಲದ ರಾತ್ರಿಯಂತೆ ಪ್ರಕಾಶಿಸುತ್ತಿತ್ತು. ಆಗ ಅಲ್ಲಿ ನೆರೆದಿದ್ದ ರಾಕ್ಷಸ ಸೇನೆಯು ಅಂಗದನ ವೇಗವನ್ನು ಎದುರಿಸಿ ನಿಲ್ಲಲಾರದೆ ಬಿರುಗಾಳಿಗೆ ಸಿಕ್ಕಿದ ಮೇಘಗಳಂತೆ ನಾನಾ ದಿಕ್ಕುಗಳಿಗೂ ಪಲಾಯನ ಮಾಡಿದವು. ಇಲ್ಲಿಗೆ ಐವತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.